ಮಾಡ್ಕೊಂಡು ಬಂದಿವಿ 10 ವರ್ಷದ ಕಾಲ. ಇನ್ನು 11ನೇ ವರ್ಷದ ಒಂದು ಕಾರ್ಯಕ್ರಮವನ್ನ ಅದು ನನ್ನ ಜವಾಬ್ದಾರಿ ಮತ್ತು ಮುತ್ತಣ್ಣವರ ಜವಾಬ್ದಾರಿಯನ್ನು ಬಿಡಬೇಕು ಅಂತೇಳಿ ನಾನು ಮೊಟ್ಟ ಮೊದಲಿಗೂ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಇದು ಒಂದು ವಿಶಿಷ್ಟ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿ ತೋರಿಸ್ತೀವಿ ನಾವು ಮುಂದಿನ ವರ್ಷ. ನೀವು 1 ರೂಪಾಯಿ ಬೇಡ, ಯಾರಿಗೂ 1 ರೂಪಾಯಿ ನಾಲ್ಕೈದು ಕೇಳೋದು ಬೇಡ.
ನೀವು 1 ರೂಪಾಯಿ ಬೇಡ ಅಂತ ದಾಸೋಹ ಬಂದ ಆದತ್ ನಂದು.
ಇಲ್ಲ ಹಂಗ ಮಾಡ್ಬೇಡ್ರಪ್ಪ, ದಾಸೋಹಕ್ಕೆ ರೊಕ್ಕ ಕೊಡ್ರಿ, ಕಾರ್ಯಕ್ರಮಕ್ಕೆ ರೊಕ್ಕ ಕೊಡ್ಬೇಡ್ರಿ.
ದಾಸೋಹ ಮತ್ತೆ ಹೇಳ್ತಾರೆ ನಾನು
ಕಾರ್ಯಕ್ರಮಕ್ಕೆ ಯಾರು ರೊಕ್ಕ ಕೊಡೋದು ಬೇಡ, ನಾವು ಮಾಡ್ತೀವಿ.
ಅಕ್ಕಿ ಬ್ಯಾಳಿ ಎಣ್ಣೆ ತರಕ್ ಹೋಗ್ಲಿ ಎಲ್ಲಿ ಹೋಗ್ಲಿ.
ಇಡೀ ನಮ್ಮ ಖ್ಯಾತ ನಟ, ನಮ್ಮ ಕನ್ನಡ ಚಲನಚಿತ್ರದ ಖ್ಯಾತ ನಟ, ಏನಂತಾರೆ ಇವರಿಗೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರನ್ನ ನಾವು ಮುಂದಿನ ವರ್ಷ ಕರ್ಕೊಂಡ್ ಬರ್ತೀವಿ ಅನ್ನೋ ಒಂದು ಮಾತನ್ನ ಈ ಒಂದು ವೇದಿಕೆಯಲ್ಲಿ ಹೇಳ್ತೀವಿ. ಇದ್ರ ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಡಾಲಿ ಧನಂಜಯ ಇರ್ಬೋದು, ನನ್ನ ಆತ್ಮೀಯ ಸ್ನೇಹಿತರಾದಂತಹ ಇವತ್ತು ಸುದೀಪ್ ಅವರು ಇರ್ಬೋದು, ಅನೇಕ ಜನ ನಮ್ಮ ಸ್ನೇಹಿತರಿದ್ದಾರೆ, ಅವ್ರಿಗೂ ಕೂಡ. ಯಾಕಂದ್ರೆ ಬಹಳ ದಿನ ಕನಸಿತ್ತಿದ್ರು, ಆದ್ರೆ ಗುರುಗಳು ಪರ್ಮಿಷನ್ ಕೊಟ್ಟಿದ್ದು ಇವತ್ತ. ಅದು ರೂಮ್ನಾಗ ಕೊಟ್ರೆ ನಮ್ಗೆ ಪರ್ಮಿಷನ್, ಈಗ ಇಲ್ಲಿ ಕೊಡ್ಬೇಕು ಅವರು ಬಹಿರಂಗವಾಗಿ. ರೂಮ್ನಾಗ ಕೊಟ್ರೆ ಪರ್ಮಿಷನ್, ಈಗ ಇಲ್ಲಿ ಬಹಿರಂಗವಾಗಿ ನಮಗೆ ಪರ್ಮಿಷನ್ ಕೊಟ್ರೆ ಎಲ್ಲ ಚಲನಚಿತ್ರ ತಂಡ ಈ ಒಂದು ಸಿದ್ದಪ್ಪಜ್ಜನ ಪವಿತ್ರವಾದ ವೇದಿಕೆ ಮೇಲೆ ಇರುತ್ತೆ ಅನ್ನೋ ಒಂದು ಭರವಸೆಯನ್ನು ನಾನು ಇವತ್ತು ಕೊಡಕ್ಕೆ ಇಚ್ಛೆಪಡ್ತೀನಿ.
ಆಯ್ತು, ಈಗ ನಾ ಪರ್ಮಿಷನ್ ಕೊಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಇದ್ರ ಇಲ್ಲಿ ಸಾಲಂಗಿಲ್ಲ, ಅಲ್ಲಿ ಹಾಕೋಬೇಕು ನೋಡಿ ಹೊರಗೆ, ಅಲ್ಲಿ ಊರು ಹೊರಗೆ ಹಾಕೋಬೇಕು.
ನಾವು ಮಾಡ್ತೀವಿ ವೇದಿಕೆ ಅಲ್ಲ, ಊರೊಳಗಿಲ್ರಿ, ಮಠದಾಗ ಮಾಡೋದ್ರಿ
ಅಲ್ಲ ಮಠದಾಗ ಅಲ್ಲಿ ಹೊರಗೆ ಗ್ರೌಂಡಿಗೆ, ಇಲ್ಲಿ ಆದ್ರೆ ಮತ್ತೆ ನಮ್ಮ ಬಿಲ್ಡಿಂಗ್ ಹಾರಾಡಿ ಹೋಗ್ಬಿಟ್ರೆ ಏನ್ ಮಾಡ್ಬೇಕು?
ಅಲ್ಲ. ಇಲ್ಲ,
ತಗಡು ಪಗಡು ಕಿತ್ಕೊಂಡು ಈಗ ಮ್ಯಾಗ ಕೂತಾರ ನೋಡಿ ಮಕ್ಳು, ಅಲ್ಲಿ ನೋಡಿ ಹೆಂಗ್ ಕೂತಾರ ಅವ್ರು ಇಟ್ಟು. ಮನ್ಯಾಗ ಹೇಳಿ ಬಂದಿದ್ದಾರ ಅವ್ರು ಇಟ್ಟು ನೋಡ ತಗಡ್ನಾಗ ಬಾಕ್ ಬಾಕ್ ಹಾರಾಡ್ರೆ ನಿನ್ನೆ
ನಾವು ಯಾರಿಗೂ ತೊಂದರೆ ಆಗ್ಲಾರ್ದಂಗ ಮಠದ ಕಾರ್ಯಕ್ರಮ ಯಾವ ಪದ್ಧತಿಯಲ್ಲಿ ಪರಂಪರೆಯಲ್ಲಿ ನಡಿಬೇಕು ಅದೇ ರೀತಿ ನಡೆಯುತ್ತೆ.
ಅಲ್ಲ ನೀ ಮಾಡ್ತಿದಿ ಅಲ್ಲಲ್ಲ ಅದ್ರ ಬಗ್ಗೆ ನೋಡಪ್ಪ, ನೀ ನನ್ನ ಭಕ್ತದಿದ್ದಿ, ನನ್ನ ಅಲ್ಲಲ್ಲ ಶಿಷ್ಯನೂ ಅದಿದ್ದಿ, ಭಕ್ತನೂ ಅದಿದ್ದಿ, ಅಜ್ಜನ ಮ್ಯಾಗ ಭಕ್ತಿ ಗೌರವ ಇಟ್ಕೊಂಡಿದ್ದಿ, ನೀ ಮಾಡ್ತಿ 100%.
ನಾನು ಶಿಷ್ಯದಿಂದ್ರಿ.
ಅದ್ರ ಮ್ಯಾಗ ಬಂದಿಲ್ಲ ನನಗ. ನಿನ್ನೆ ಅವ್ರ ತಗಡ ಮ್ಯಾಗ ಓಡಾಡಿದ್ ನೋಡಿ ಎಲ್ಲಿ ಹೊಡ್ಕೊಂಡಿನ. ಯಾಕಂದ್ರ ಹೊರಗೆ ಒಳಗೆ ಮುಕ್ಕೊಂಡಂತ ಹೆಣ್ಮಕ್ಳು ಏನ ಬಿತ್ತು ಏನ ಬಿತ್ತಂತ ಹೊರಗೆ ಬಂದು ನಾನು ಓದ್ರಾಕತ್ತಿದ್ವು ಅವು. ನಮ್ಮ ಮನೆ ಹತ್ಬಿಟ್ಟು ಮ್ಯಾಗ.
ಈಗ ಬಹಳ ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೀವಿ. ಅದರ ಜೊತೆಗೆ ಎಲ್ಲ ಕಲಾ ತಂಡಗಳನ್ನ ಇವತ್ತೇನು ನಮ್ಮ ಜಾನಪದ ಸಾಹಿತ್ಯ ಆಗಿರ್ಬೋದು, ಭರತನಾಟ್ಯ ಆಗಿರ್ಬೋದು, ಅನೇಕ ಸಂಗೀತ ಕಲಾವಿದರನ್ನ ಇವತ್ತು ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಮಠ ಅದು ಕಲೆಗೆ ಬೆಲೆಯನ್ನು ಕೊಟ್ಟು, ಕಲಾವಿದರಿಗೆ ಗೌರವವನ್ನು ಕೊಟ್ಟು ಕಲಾಪೋಷಿತ ಮಠ ಎನಿಸಿಕೊಂಡಿರುವಂತಹ ಏಕೈಕ ಮಠ ಅದು ಯಾವ್ದಾದ್ರು ಇದ್ರೆ ಅದು ನಮ್ಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಸಿದ್ದಪ್ಪಜ್ಜನ ಸಿದ್ದನಕೊಳ್ಳದ ಮಠ ಅನ್ನೋ ಮಾತನ್ನು ಬಹಳ ಹೆಮ್ಮೆ ಅಂತ ನಾವು ಹೇಳಕ್ ಇಚ್ಛೆ ಪಡ್ತೀವಿ. ಹೌದಲ್ರಪ್ಪ? ಸ್ವಲ್ಪ ಜೋರಾಗಿ ಸಿಟಿಯಲ್ಲಿ ಹೊರಟ್ರಿ. ಅವ್ರು ಹೊರಗೆ.
ಈಗ
ಅವ್ರಿಗೆ ಹೊಡಿತಾರ.
ಅವ್ರು ಕೇಳಿದ್ರೆ ನಾವು ಮಾರಿ ಹೊಡಿತೀರಿ ಸಿಟಿ, ನಾವು ಅವ್ರು ಕೇಳಿದ್ರೆ ಹೊಡಿಯೋದಿಲ್ಲ. ಮುಂದಿನ ವರ್ಷ ಸ್ವಲ್ಪ ಬಹಳ ವಿಶೇಷವಾಗಿರುತ್ತೆ. ಅದಕ್ಕೆ ತಾವೆಲ್ಲ ಸಜ್ಜಾಗ್ರಿ. ಬಹಳ ವ್ಯವಸ್ಥಿತವಾಗಿ ಶಿಸ್ತುಬದ್ಧವಾಗಿ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಮುತ್ತಣ್ಣವರು ಒಂದು ಹೆಲಿಕಾಪ್ಟರ್ ಅನ್ನ ತಂದು ಇವತ್ತು ನಮ್ಮೆಲ್ಲರ ಆಸೆ ಇತ್ತು. ಯಾಕಂದ್ರೆ 2013ರಲ್ಲಿ ಪ್ರಥಮ ಬಾರಿಗೆ ನಾನೇ ಬೆಂಗಳೂರಿಂದ ಹೆಲಿಕಾಪ್ಟರ್ ತಗೊಂಡು ಬಂದು ಇಲ್ಲಿ ಇಳಿದಿದ್ದೆ ನಾನು ಸಿದ್ದನಕೊಳ್ಳಕ್ಕೆ. ಆ ಒಂದು ಆಶೀರ್ವಾದ ಕೂಡ ಮಾಡ್ಯಾರ. ಮುಂದಿನ ವರ್ಷ ನಾನು ಈಗಾಗಲೇ ನನ್ನ ಫಾರ್ಮ್ ಹೌಸ್ನಾಗ ಹೆಲಿಪ್ಯಾಡ್ ಮಾಡಿಟ್ಟಿನಿ ರೆಡಿ. ಅದಕ್ಕೆ ಅಜ್ಜಾರು ಇವತ್ತು ಆಶೀರ್ವಾದ ಮಾಡ್ಯಾರ. ಮುಂದಿನ ವರ್ಷ ಸ್ವಂತ ಹೆಲಿಕಾಪ್ಟರ್ ತಗೊಂಡು ಆ ಒಂದು ಇವತ್ತು ಪುಸ್ತಕವನ್ನು ನಾವು ಹಾಕ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅಜ್ಜನ ಆಶೀರ್ವಾದ ಆದ್ರೆ ಮುಗೀತು, ವಾಕ್ಯ ಆದ್ರೆ ಮುಗೀತು. ಎಲ್ಲರಿಗೂ ಕೇಳ್ತೀರಪ್ಪ ಎಲ್ಲರಿಗೂ? ವಾಕ್ಯ ಆದ್ರೆ ಆತಿಲ್ಲ ಮಚ್ಚಾರದ. ಅದಕ್ಕೆ ಹೇಳ್ತೀನಿ, ಬೇಯಿಸ್ಕೋಬಾರ್ರಲ್ಲಿ, ಬೈದ್ರೂ ನಿಮ್ಗೆ ಆಶೀರ್ವಾದ ಆಗೋದು. ಯಾಕಂದ್ರೆ ಅಜ್ಜನ ಬೇಳಿಗೆ ಬಹಳ ಮಂದಿ ತಪ್ಪು ತಿಳ್ಕೊಂತಾರ, ಏನು ಅಜ್ಜಾರ ಹಿಂಗ್ ಮಾತಾಡ್ತಾರಲ್ಲ. ಯಾರಾದ್ರೂ ಅಜ್ಜಾರ್ ನೋಡಿರ್ರಿ ನೀವು ಹಿಂಗ್ ನೇರವಾಗಿ ಮಾತಾಡೋಂಥವ್ರು ಯಾರು ನೋಡ್ರಿರಪ್ಪ? ಅವ್ರ ಬೆಳಗ್ಗೆ ಬೇಗ ಏನ್ ಹೇಳ್ರಿ? ಆಶೀರ್ವಾದ. ಅವ್ರ ಬೇಗವೇ ನಮಗೆಲ್ಲರಿಗೂ ಒಂದು ಶ್ರೀರಕ್ಷೆ, ಆಶೀರ್ವಾದ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ನಾವು ಎಷ್ಟು ಬೇಯಿಸ್ಕೊಂಡ್ರು ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವರ ಬೇಡಿಕೆ ನಮಗೆ ಆಶೀರ್ವಾದ.